జో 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 కంద జోజో కరమానందోదన తాత వలవేనా కంద జో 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 కంద పరందోదనొ తా తంద వలవేనా కంద జో జో ತಾಯಿ ತಂದೆಯರ ಪ್ರೇಮದ ರಗಿಣಿ ಬಂಧು ಬಾಂಧವರ ಮುದ್ದಿನ ಕಣ್ಮಣಿ ವಂಶದ ಆಗಸದಿ ಚಲುವಿನ ದಿನಮಾಣಿ ದಿನ ದಿನಕ್ಕೆ ಬೆಳೆಯೂತ ಹಾಗೂ ನೀ ಗುಣಮಣಿ ಜೋ ಜೋ जो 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 जोकन्द परमानन्द मुदवनुता तन्द वलवीना जो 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 ಆರೋಗ್ಯ ಆಯುಷ್ಯ ಸಂಪ್ರಾಪ್ತವಾಗಲಿ ವಿದ್ಯಾ ಬುದ್ಧಿಗಳು ಎಂದೆಂದು ನಿನಗಿರಲಿ ಸಂಪತ್ತು ಸಂತೋಷ ಸಂತೃಪ್ತಿ ದೊರಕಲಿ ನೂರು ವರುಷ ಕಾಲ ಬದುಕುವ ಎಸೆಯಿರಲಿ ಜೋ ಜೋ ജോ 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 കരമാനന്ദ വലവീന ക ಜಗದೊಡೆಯ ದೇವನ ಕರುಣಿ ಕಾಪಾಡಲಿ ಗುರು ಹಿರಿಯರಳರ ವಲವೇನ ಬಲವಿರಲಿ ಶರಣರ ಪಥದಲ್ಲಿ ಸಾಗುವ ಚಲವಿರಲಿ ಗುರು ಬಸವ ತಂದೆಯ ಶ್ರೀರಕ್ಷೇ ನಿನಗಿರಲಿ ಜೋ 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 Jo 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 Kanda Paramananda Mudhavanu Tatanda Valaveena Kanda Jo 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 Jo, jo.